ನಮ್ಮ ಇಲಾಖೆಯಿಂದ ಪ್ರಮುಖವಾಗಿ ಮೂರು ಬಿಲ್ಗಳನ್ನ ತಂದಿದ್ದೇವೆ. ಒಂದು ಗಿಗ್ ಬಿಲ್. ಗಿಗ್ ಬಿಲ್ ಅಂದ್ರೆ ಏನಂತಂದ್ರೆ, ಯಾರು ಬೆಂಗಳೂರಿನಂತ ಶಹರಿನಲ್ಲಿ, ಮುಂದೆ ನಿಮ್ಮ ಬಿಜಾಪುರ, ಬಾಗಲಕೋಟೆ, ದಾವಣಗೆರೆ ಎಲ್ಲ ಕಡೆ ಹಾಕ್ತಾರೆ. ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಜಾನ್ ಈ ತರ ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಯಾವ ಪಾರ್ಸಲ್ಗಳು ಹೋಟ್ಲಿಂದ ಆಗಿರ್ಲಿ ಅಥವಾ ಗೋಡೌನ್ನಿಂದ ಆನ್ಲೈನ್ ಮೂಲಕ ಹೋಗಿ ಪಾರ್ಸಲ್ಗಳನ್ನ ಡೆಲಿವರಿ ಮಾಡ್ತಾ ಇದ್ದಾರೆ, ಅವರಿಗೆ ಗಿಗ್ ವರ್ಕರ್, ಗಿಗ್ ಎಕನಾಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಇವತ್ತು ಐದು ಲಕ್ಷಕ್ಕೂ ಜನ ಇದ್ದಾರೆ, ಹೆಚ್ಚು ಕಮ್ಮಿ ಇದ್ದಾರೆ. ಇಡೀ ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಭಾರತ್ ಜೋಡೋ ಅಂತ ಯಾತ್ರೆ ಪ್ರಾರಂಭ ಆಯಿತು. ಅಲ್ಲಿ ಈ ಗಿಗ್ ವರ್ಕರ್ಸ್ ಹೋಗಿ ಇದ್ರ ಬಗ್ಗೆ ಹೇಳ್ಕೊಂಡಾಗ ಅವರು ಇದ್ರ ಬಗ್ಗೆ ಗಮನವನ್ನು ಸೆಳೆದ್ರು. ಅವ್ರ ಮುಖಾಂತರ, ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ.